ಏನು ಬುದ್ಧನ ಕಾಲಕ್ಕೊಂದು ಘಟನೆ ನಡೀತು ಒಂದು ಬಹಳ ಅದ್ಭುತವಾದ ಘಟನೆ ನಡೀತು ಒಬ್ಬ ಭಿಕ್ಷಕಿ ಇದ್ಲಿ ಬುದ್ಧ ಪ್ರವಚನ ಮಾಡ್ತಾ ಇದ್ದ ಬರಗಾಲ ಬಿದ್ದಿತ್ತು ಬರಗಾಲ ಬಿದ್ದಾಗ ರಾಜರು ಮಹಾರಾಜರು ಶ್ರೀಮಂತರೆಲ್ಲ ಕುಂತಿದ್ರು ಮುಂದ ಬುದ್ಧ ಹೇಳ್ತಾನ ನಾಡಿಗೆಲ್ಲ ಬರಗಾಲ ಬಂದೈತಿ ನಿಮ್ಮಲ್ಲಿ ಯಾರಾದರೂ ಮುಂದೆ ಬಂದು ಈ ಬರವನ್ನ ಕಳಿಲಿಕ್ಕೆ ಪ್ರಯತ್ನ ಅಂತ ಬುದ್ಧ ಸಭೆಗೆ ಕೇಳ್ತಾನೆ ಸಭೆಯಲ್ಲಿ ಯಾರೂ ಚಂಡ ಸಹಿತ ಎತ್ತ ಎಲ್ಲರ ಕೆಳಗೆ ಹಾಕೊಂಡು ಕುಂತರು ದೊಡ್ಡ ದೊಡ್ಡ ಶ್ರೀಮಂತರು ರಾಜ ಮಹಾರಾಜರು ಒಂದು ಹತ್ತು ವರ್ಷದ ಸಣ್ಣ ಮಗು ಬಾಲಕಿ ಕುಂತಿತ್ತು ತಂದಿಲ್ಲ ತಾಯಿಲ್ಲ ಮೈ ಮೇಲೆ ಹರಿದ ಬಟ್ಟೆ ಕೈಯೊಳಗೊಂದು ಭಿಕ್ಷಾಪಾತ್ರ ಭಿಕ್ಷಾಪಾತ್ರ ಹಿಡಿದುಕೊಂಡು ಬಂದ ಹತ್ತು ವರ್ಷದ ಮಗು ಬುದ್ಧನ ಹತ್ತಿರ ಬಂದಂತಳ ಬುದ್ಧ ದೇವ ನಾನು ಈ ನಾಡಿನ ಬರವನ್ನ ಕಳೀತೀನಿ ಬುದ್ಧನಿಗೆ ಆಶ್ಚರ್ಯ ಆತು ಅಲ್ಲ ರಾಜ ಮಹಾರಾಜರು ಸುಮ್ನ ಕುಂತಾರ ಶ್ರೀಮಂತರು ಸುನ ಮುಂದ ಕುಂತಾರ ನಿನಗ ತಂದಿಲ್ಲ ತಾಯಿ ಇಲ್ಲ ಹತ್ತು ವರ್ಷದ ನೀನು ನಿನ್ನ ಕೈಯೊಳಗ ಭಿಕ್ಷಾ ಪಾತ್ರೆ ಐತಿ ನಿನ್ನ ಕೈಯೊಳಗ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಈ ನಾಡಿನ ಬರವನ್ನ ನೀ ಹೆಂಗ ಕಳೀತಿ ಅಂತ ಅವಾಗ ಬುದ್ಧ ಆ ಮಗುವಿಗಂತಾನ ನಿನ್ನ ಕೈಯೊಳಗ ಒಂದು ಸಣ್ಣ ಭಿಕ್ಷಾ ಪಾತ್ರೆ ಐತಿ ಈ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ನೀ ಹೆಂಗ ಈ ನಾಡಿನ ಬರಗಾಲವನ್ನ ಕಳಿತೀನಿ ಜನರಿಗನ್ನ ಹೆಂಗ ಕೊಡುತ್ತೆ ನೀನು ಅವಾಗ ಭಿಕ್ಷುಕಿ ಅಂತಾಳ ಬುದ್ಧ ದೇವ ನಾನು ಭಿಕ್ಷುಕಿ ಇರಬಹುದು ನನ್ನ ಕೈಯೊಳಗೆ ಹಿಡಿದ ಭಿಕ್ಷಾ ಪಾತ್ರೆ ಸಣ್ಣದಿರಬಹುದು ನಾನು ಭಿಕ್ಷುಕಿ ಇರಬಹುದು ನನ್ನ ಕೈಯೊಳಗಿರುವ ಹಿಡಿದಿರುವ ಭಿಕ್ಷಾ ಪಾತ್ರೆ ಸಣ್ಣದೈತಿ ಅದರ ಬರ ಬಿದ್ದ ಜನರಿಗೂ ಉಳಿಸಬೇಕೆನ್ನುವ ನನ್ನ ಹೃದಯದ ಪಾತ್ರೆ ಬಹಳ ದೊಡ್ಡದೈತಿ ಅದಕ್ಕೆ ಬಂದೆ ನಾನು ಕೈಯೊಳಗ ಹಿಡಿದ ಭಿಕ್ಷಾ ಪಾತ್ರೆ ಪ್ರಶ್ನೆ ಇಲ್ಲ ಹೃದಯದೊಳಗೆ ಭಿಕ್ಷಾ ಪಾತ್ರೆ ಇರಬಾರದು ಅದು ಮುಖ್ಯ ಅಂತ ಬಂದು ಬುದ್ಧನ ಹತ್ತಿರ ಬರ್ತಾಳ ಮಗು ಬಂದು ತನ್ನ ಭಿಕ್ಷಾ ಪಾತ್ರೆ ಬುದ್ಧನ ಮುಂದೆಡ್ತಾಳ ಬುದ್ಧನ ಭಿಕ್ಷಾ ಪಾತ್ರೆ ತನ್ನ ಕೈಯೊಳಗು ತಗೊಂತಾಳ ಬುದ್ಧ ಕೇಳ್ತಾನೆ ಯಾಕೆ ಹೀಗೆ ಅಂತ ಅವಾಗ ಮಗು ಹೇಳ್ತೈತಿ ನೋಡು ಬುದ್ಧ ನನ್ನ ಕೈಯೊಳಗೆ ಹಿಡಿದಿರುವ ಪಾತ್ರೆ ಐತೆ ಇದು ಅನ್ನದ ಪಾತ್ರೆ ಇದು ಅನ್ನ ಬೇಡುವ ಪಾತ್ರೆ ಇದು ನನ್ನ ಪಾತ್ರೆ ನಿನ್ನ ಮುಂದಿಟ್ಟು ನಿನ್ನ ಪಾತ್ರೆ ನಾ ಯಾಕೆ ತಗೊಂಡಿನಿ ಅಂದ್ರ ನನ್ನದು ಅನ್ನ ಬೇಡುವ ಪಾತ್ರೆ ನನ್ನ ಪಾತ್ರೆ ಭಿಕ್ಷಾ ಪಾತ್ರೆ ಐತಲ್ಲ ಅನ್ನದ ಬೆನ್ನ ಹತ್ತಿ ಹೋಗ್ತೈತಿ ಇನ್ನು ಕೈಯೊಳಗಿನ ಭಿಕ್ಷಾ ನಾ ಹಿಡ್ಕೊಂಡಿನಲ್ಲ ಅನ್ನವೇ ಓಡಿ ಬರ್ತೈತಿ ಇದ್ರೊಳಗೆ ಇದು ವ್ಯತ್ಯಾಸ ಬುದ್ಧ ದೇವ ಒಬ್ಬ ಭಿಕ್ಷುಕನ ಪಾತ್ರೆಗೂ ಒಬ್ಬ ಭಿಕ್ಷುವಿನ ಪಾತ್ರೆಗೂ ವ್ಯತ್ಯಾಸ ಐತಿ ಭಿಕ್ಷು ಅಂದ್ರೆ ಸನ್ಯಾಸಿ ಅಂತರ್ತ ಒಬ್ಬ ಭಿಕ್ಷುಕನ ಪಾತ್ರೆಗೂ ಒಬ್ಬ ಭಿಕ್ಷುವಿನ ಪಾತ್ರೆಗೂ ವ್ಯತ್ಯಾಸ ಐತಿ ಭಗವಂತನೇ ಹೇಳು ದೇವನ್ ಹುಡುಗಿ ಬರ್ತೈತಿ ಎತ್ತಿ ತಗೊಂಡು ಬಂದ್ರ ಎಷ್ಟ್ ಉಳ್ದಿತ್ತು ಅಂದ್ರ ಬುದ್ಧನಿಗೆ ಹೇಳ್ತಾಳ ಮಗು ಹೋಗಿ ಬುದ್ಧನೇ ಎಷ್ಟ್ ಉಳ್ದೈತಿ ಅಂದ್ರ ಬಂದೈತಿ ಅಂದ್ರ ಉಣ್ಣವ್ರ ಕಡಿಮೆ ಇದ್ದಾರೋಡು ಅಷ್ಟು ಬಂದೈತಿ ಅಂತ ಹೇಳ್ತು ಮಗು ಹೋಗಿ ತನ್ನ ಭಿಕ್ಷಾ ಪಾತ್ರೆ ಬುದ್ಧನ ಭಿಕ್ಷಾ ಪಾತ್ರೆ ಇತ್ತಲ್ಲ ತಗೊಂಡು ಬುದ್ಧನ ಮುಂದಿಟ್ಟು ಮತ್ತೆ ತನ್ನ ಭಿಕ್ಷಾ ಪಾತ್ರೆ ತಗೊಂಡೀಗ ನಿನ್ನ ಭಿಕ್ಷಾ ಪಾತ್ರೆ ನಿನಗ ನನ್ನ ಭಿಕ್ಷಾ ಪಾತ್ರೆ ನನಗ ಅಂತ ತಗೊಂಡು ಬರ್ತೈತೆ ಮಗು ಹೋಗುವಾಗ ಬುದ್ಧ ಕೇಳ್ತಾನೆ ಅಲ್ಲ ಇನ್ನೊಂದು ಸಣ್ಣ ಮಗು ಈ ನಾಡಿಗೆಲ್ಲ ಬದುಕಿಸಿದೆಲ್ಲ ಸಣ್ಣ ಭಿಕ್ಷಾ ಪಾತ್ರೆ ತಗೊಂಡು ಅಂತ ಕೇಳ್ತಾನೆ ಬುದ್ಧ ಅಂತ ಮಗು ಅಂತೈತಿ ಬುದ್ಧ ದೇವನೇ ನನ್ನ ಭಿಕ್ಷಾ ಪಾತ್ರೆಗೂ ನಿನ್ನ ಭಿಕ್ಷಾ ಪಾತ್ರೆಗೂ ವ್ಯತ್ಯಾಸ ಐತಿ ದೇವನೇ ನನ್ನದು ಅನ್ನದ ಭಿಕ್ಷಾ ಪಾತ್ರೆ ನಂದು ಬರೇ ಒಂದ ಹೊಟ್ಟೆ ತುಂಬಿಸ್ತೈತಿ ದೇವನೇ ನಿನ್ನದು ಭಿಕ್ಷುವಿನ ಭಿಕ್ಷಾ ಪಾತ್ರೆ ನಿನ್ನ ನನ್ನದು ಅನ್ನದ ಭಿಕ್ಷಾ ಪಾತ್ರೆ ಒಬ್ಬನ ಹೊಟ್ಟೆ ತುಂಬಿಸ್ತದೆ ಉದ್ದ ನಿನ್ನದು ಅರಿವಿನ ಭಿಕ್ಷಾ ಪಾತ್ರೆ ಲಕ್ಷ ಮಂದಿಯ ತೆಲೆ ಹೊಟ್ಟೆ ಎರಡನ್ನು ತುಂಬಿಸುವ ಪಾತ್ರೆ ಇದು ನಿನ್ನ ಪಾತ್ರೆ ನಿನಗಿರ್ಲಿ ನನ್ನ ಪಾತ್ರೆ ನನಗಿರ್ಲಿ ಎಷ್ಟು ನಿರಾಭಾರಿ ಜೀವನ ಭಿಕ್ಷಕಿಯ ಹೊಟ್ಟೆ ತುಂಬಿತ್ತು ಭಿಕ್ಷಕಿಯ ಭಿಕ್ಷಾ ಪಾತ್ರೆ ತುಂಬಿತ್ತು ನಮ್ಮ ಭಿಕ್ಷಾ ಪಾತ್ರೆ ಎಷ್ಟಿದ್ರು ತುಂಬು ನಮ್ಮ ಹೃದಯವೇ ಭಿಕ್ಷಾ ಪಾತ್ರಗಳಾಗಿ ಬಿಟ್ಟವಷ್ಟೆ ಅದಕ್ಕೆ ತಿಳ್ಕೋಬೇಕು ನಾವಿಲ್ಲಿ ಅದಕ್ಕೆ ಬಂದಿವಿ ಅಂದ್ರೆ ಅತಿಥಿಗಳಾಗಿ ಬಂದಿವಿ ಇಟ್ ಈಸ್ ಹಿಜ್ ಇನ್ವಿಟೇಷನ್ ಇದು ದೇವ ಕೊಟ್ಟ ಆಮಂತ್ರಣ ಮತ್ತ ಎದಕ್ ಬಂದಿನಿ ಅಂದ್ರೆ ಇಲ್ಲೆಲ್ಲರೂ ಕಲಾವಿದರಾಗಿ ಬಂದಿವಷ್ಟೆ ನಾನು ಸನ್ಯಾಸಿ ನಾನು ಒಬ್ಬ ಕಲಾವಿದ ಒಬ್ಬ ರಾಜಕಾರಣಿ ಅವನೊಬ್ಬ ಕಲಾವಿದ ಒಬ್ಬ ಸರ್ಕಾರಿ ನೌಕರ ಅವನೊಬ್ಬ ಕಲಾವಿದ ಒಬ್ಬ ರೈತ ಅವನದೊಂದು ಕಲಾವಿದ ಒಬ್ಬ ಗೃಹಿಣಿ ಆಕೆ ಒಬ್ಬ ಕಲಾವಿದೆ ನಮ್ಮ ನಮ್ಮ ಹಾಡ ನಾವು ಸರಿಗ ಹಾಡು ಹೋಗಬೇಕಿಲ್ಲಿ ದೇವರು ಜಾತ್ರೆಗೆ ಆಮಂತ್ರಣ ಕೊಟ್ಟನಲ್ಲ ನಮಗ ಕಲೆಗಾರರಾಗಿ ಬಂದಿವಿ ಹಾಡುಗಾರರಾಗಿ ಬಂದಿವಿ ಇಲ್ಲಿ ನೀವು ನೋಡ್ರಿ ಜಾತ್ರೆಗೆ ಕಲಾವಿದರನ್ನ ಕರೆಸಿರ್ತಾರ ಇಲ್ಲಿ ಜಾತ್ರೆಗೆ ಹಾಡೋ ಕರೆಸಿರ್ತಾರೆ ಚಲೋ ಹಾಡಿದ್ರಂದ್ರ ಮುಂದಿನ ಜಾತ್ರೆಗೆ ಆಮಂತ್ರಣ ಮತ್ತ ಹಾಡು ಕೆಡಸದ್ರ ಅಂದ್ರೆ ಇದೇ ಕೊನೆ ಜಾತ್ರೆ ಅಂತ ತಿಳ್ಕೊಬೇಕಷ್ಟ ನಮ್ಮ ನಮ್ಮ ಹಾಡ ನಾವು ಸರಿಗ ಹಾಡ್ದೇವಿ ಮುಂದಿನ ಆಮಂತ್ರಣ ಮುಂದಿನ ಜಾತ್ರೆಗೆ ಬರಕ ದೇವರ ಆಮಂತ್ರಣ ಕೊಡ್ತಾನ ನಮ್ಮ ಜೀವನವೆಂಬ ಹಾಡ ಕೆಟ್ಟತ್ತು ಅಂದ್ರೆ ನಾವೇ ತಿಳ್ಕೊಂಡು ಬಿಡ್ಬೇಕು ಇಟ್ ಇಸ್ ಮೈ ಲಾಸ್ಟ್ ಜಾತ್ರೆ ಇದು ಕೊನೆ ಜಾತ್ರೆ ಅಂತ ತಿಳ್ಕೊಂಡು ಹೋಗಿಬಿಡೋದಷ್ಟೇ ಮಹೇಶ್ ಇದು ದೇವ ಕೊಟ್ಟ ಆಮಂತ್ರಣ ಅದಕ್ಕೆ ಈ ಈ ಭವ ಬಂಧನದಿಂದ ಪಾರಾಗುವುದು ಅಂದ್ರೆ ಮತ್ತೇನೆಲ್ಲ ಇದು ಜೀವನ್ ಮುಕ್ತ ಅವಸ್ಥೆ ಇದು ನಂದಲ್ಲಪ್ಪ ಇದು ನಿಂದು ನೀ ಕೊಟ್ಟ ಪ್ರಸಾದ ಅನ್ನುವ ಭಾವದಿಂದ ಬದುಕುವುದೇ ಜೀವನ್ ಮುಕ್ತ ಅವಸ್ಥೆ